ಯಾದಗಿರಿ ನಗರದಲ್ಲಿ ಕೋಲಿ ಕಬ್ಬಲಿಗ ಹಾಗೂ ತಳವಾರ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಯಾದಗಿರಿ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ ಅವಹೇಳನಕಾರಿ ಮಾತುಗಳಿಂದ ಅವಮಾನ ಮಾಡಿದ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ಗಡಿಪಾರು ಮಾಡುವಂತೆ ಹಾಗೂ ಕೋಲಿ ಕಬ್ಬಲಿಗ ಸಮಾಜದ ಇನ್ನುಳಿದ ಪರ್ಯಾಯ ಪದಗಳನ್ನ ಎಸ್ಟಿ ಪಟ್ಟಿಗೆ ಸೇರಿಸುವಂತೆ ಒತ್ತಾಯಿಸಿ ಕೋಲಿ ಕಬ್ಬಲಿಗ ಹಾಗೂ ತಳವಾರ್ ಸಮಾಜದ ವತಿಯಿಂದ ಯಾದಗಿರಿ ನಗರದಲ್ಲಿ ಸೋಮವಾರ ಬೃಹತ್ ಪ್ರತಿಭಟನೆ ನಡೆಯಿತು. ನಗರದ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ಜಗದ್ಗುರು ಅಂಬಿಗರ ಚೌಡಯ್ಯ ಪೀಠದ ಪೀಠಾಧಿಪತಿಗಳಾದ ಶಾಂತ ಭೀಷ್ಮ ಸ್ವಾಮೀಜಿಗಳು, ಮಲ್ಲಣ್ಣಪ್ಪ ಮಹಾಸ್ವಾಮೀಜಿಗಳು, ಮಾಜಿ ಸಚಿವ ಬಾಬುರಾವ್ ಸಿಂಚನಸೂರ್ ಸೇರಿದಂತೆ ಕಲಬುರಗಿ, ರಾಯಚೂರು, ಬೀದರ್, ಬಿಜಾಪುರ, ಬಾಗಲಕೋಟ್ ಹಾಗೂ ಯಾದಗಿರಿ ಜಿಲ್ಲೆಯಿಂದ ಬಂದ ಸಾವಿರಾರು ಸಮಾಜದ ನಾಯಕರು, ಮಹಿಳೆಯರು, ಯುವಕರು ಮತ್ತು ವಿವಿಧ ಸಂಘಟನೆಗಳ ಪ್ರತಿನಿಧಿಗಳು ಭಾಗವಹಿಸಿದರು. ಪ್ರತಿಭಟನಾಕಾರರು ಸರ್ಕಾರವನ್ನ ತೀವ್ರವಾಗಿ ಎಚ್ಚರಿಸಿ, ಅಂಬಿಗರ ಚೌಡಯ್ಯನವರ ನಿಂದನೆ ಮಾಡಿದವರನ್ನ ಬಂಧಿಸದಿದ್ದರೆ ರಾಜ್ಯವ್ಯಾಪಿ ತೀವ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ನಗರದಾದ್ಯಂತ ಭದ್ರತಾ ವ್ಯವಸ್ಥೆಯನ್ನ ಹೆಚ್ಚಿಸಲಾಗಿತ್ತು. ವರದಿ ರವಿಕುಮಾರ್ ತಳವಾರ.
ಇರ್ತಕ್ಕಂಥ ಹಿಂದುಳಿದ ಪರ್ಯಾಯ ಪದಗಳನ್ನ ಎಸ್ಟಿಗೆ ಮತ್ತೊಮ್ಮೆ ಕೇಂದ್ರಕ್ಕೆ ಶಿಫಾರಸು ಮಾಡಬೇಕಂತೇಳಿ ಹೋರಾಟ ಇದೆ ಹೊರತು ನಮ್ಮ ಯಾವುದೇ ಸಮುದಾಯದ ವಿರುದ್ಧ ಅಲ್ಲ. ಎಲ್ಲ ಸಮುದಾಯಗಳು ನಮ್ಮವರು. ಆದರೆ ನಮ್ಮ ನಮ್ಮಲ್ಲಿರ್ತಕ್ಕಂಥ ಕೆಲ ಸಮುದಾಯದ ಮುಖಂಡರು ನಮ್ಮ ನಮ್ಮ ಒಂದು ಶಾಂತಿ ರೀತಿಯಾದಂಥ ಹೋರಾಟ ಇದೆ. ಈ ಒಂದು ಹೋರಾಟದಲ್ಲಿ ಪ್ರತಿಯೊಬ್ಬರು ಪಾಲ್ಗೊಳ್ಬೇಕು. ಪ್ರತಿಯೊಬ್ಬರು ಪಾಲ್ಗೊಂಡು ಹೋರಾಟವನ್ನ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಆ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಕೋಲಿ ಕಬ್ಬಲಿಗ ಸಮಾಜ ಹೋರಾಟಕ್ಕೆ.
ಸಮಾಜದ ಸಿಂಹಗಳು ಒಂದಾಗಿ ಇವತ್ತು ಸೇರಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾಕೆ ಸೇರಿದ್ದೀವಿ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಯಾಕೆ ಸೇರಿದ್ದೀವಿ? ಇದೇ ಜಾಗದಲ್ಲಿ ಬಂದು ಇನ್ನೊಂದು ಸಮಾಜದವರು ಹೇಳ್ತಾರೆ, ಅಂಬಿಗರ ಚೌಡಯ್ಯ ಕೋಲಿ ಕಬ್ಬಲಿಗ ಸಮಾಜ ತಳವಾರನ್ನ ನಿಂದಿಸುವಂತ ಕೆಲಸ ಮಾಡಿದಾರಲ್ಲ, ಅವರಿಗೆ ಉತ್ತರವನ್ನು ಕೊಡಲಿಕ್ಕೆ ಇವತ್ತು ನಾವು ಸೇರಿದ್ದೇವೆ. ಒಂದು ಮಾತನ್ನ ಇವತ್ತು ನಮ್ಮ ಸ್ವಾಮೀಜಿಗಳು, ನಮ್ಮ ನಾಯಕರು ಎಲ್ಲರೂ ಕೂಡ ಸೇರಿದ್ದೇವೆ. ಒಂದು ಶಪಥವನ್ನ ನಾವು ಮಾಡಬೇಕು. ರಾಜಕಾರಣ, ಪಕ್ಷ ಏನೇ ಇರಲಿ, ಸಮಾಜದ ಹಿತಾಸಕ್ತಿಯನ್ನ ಬಂದಾಗ ಎಲ್ಲ ತ್ಯಾಗ ಮಾಡಿ ಹೋರಾಟ ಮಾಡಿದಾಗ ಮಾತ್ರ ಈ ಸಮಾಜವನ್ನು ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ನಾನು ಅನ್ಯ ಸಮಾಜದವರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಮೂಲ ಎಲ್ಲಿದೆ ಅನ್ನೋದನ್ನ ಒಮ್ಮೆ ಆತ್ಮಾವಲೋಕನವನ್ನ ಮಾಡಿಕೊಳ್ಳಿ. ಕೋಲಿ ಇತಿಹಾಸ ಈ ಭಾರತ ದೇಶದಲ್ಲಿ ದೊಡ್ಡದಾಗಿದೆ. ವಾಲ್ಮೀಕಿ ಯಾರನ್ನೋದು ಅಧ್ಯಯನವನ್ನ ಮಾಡಿ, ಈಗೆಲ್ಲ ಬ್ರಿಟಿಷರ ಕಾಲದಿಂದ ಹಿಡ್ಕೊಂಡು ರಾಮಾಯಣ ಮಹಾಭಾರತದಿಂದ ಹಿಡ್ಕೊಂಡು ವಾಲ್ಮೀಕಿ ಕೋಲಿ ಸಮಾಜದ ನಾಯಕ ಅಂತಕ್ಕಂಥದ್ದು, ದೇವಗುರು ಅಂತಕ್ಕಂಥ ಮಾತನ್ನ ಸಾಬೀತಿದೆ.